ಆಲ್ಮೋಸ್ಟ್ ಎಲ್ಲರಿಗೂ obesity ಅನ್ನೋದು ತುಂಬಾ ಕಾಮನ್ ಆಗಿದೆ. ಮಕ್ಕಳಿಂದ ದೊಡ್ಡೋರವರೆಗೂ ಒಬೇಸ್ ಆಗ್ತಾನೆ ಹೋಗ್ತಾರೆ. ಅದರಲ್ಲೂ ಮೆನೋಪಾಸ್ ಆದ ನಂತರ ನಡಿಲಿಕ್ಕೆ ಆಗೋಲ್ಲ. 100 kg, 150 kg, thyroid ಇರುತ್ತೆ, ಬೇರೆ ಬೇರೆ ಇಶ್ಯೂಸ್ ಕೂಡ ಕಾರಣ ಆಗುತ್ತೆ. ನೀವು ಬಾಡಿನ ಕ್ಲೆನ್ಸ್ ಮಾಡಬೇಕು. ಎಷ್ಟು ಕೆಮಿಕಲ್ ತಗೊಳ್ತಿದ್ದೀರಿ ಅದನ್ನ ರೆಡ್ಯೂಸ್ ಮಾಡಬೇಕು. ಅಗ್ನಿ ಮುದ್ರನ ಮಾಡಿದ್ರೆ 2ರಿಂದ 3 kg weight ಕೂಡ ಕಡಿಮೆ ಆಗುತ್ತೆ. ದೇಹದಲ್ಲಿ ಉಷ್ಣತೆ ಹೆಚ್ಚೋದ್ರಿಂದ ಕೊಲೆಸ್ಟ್ರಾಲ್ ಆಗಿರ್ಬೋದು, ಕಫ ಆಗಿರ್ಬೋದು, ಇದು ಕೂಡ ಕರಗ್ತಾ ಬರುತ್ತೆ. ಆಹಾರ ಪದ್ಧತಿ ಮತ್ತು ವಿನ್ಯಾಸ ಯೋಗ ಇದನ್ನ ಅಳವಡಿಸ್ಕೊಂಡ್ರೆ ನಿಮಗೆ ಎಷ್ಟು ಕೆಜಿ ಡೌನ್ ಆಗಿ ಬೇಕಾಗಿರುತ್ತೆ ಅಂದ್ರೆ 15 kg, 20 kg ಅಷ್ಟನ್ನ 2-3 ತಿಂಗಳಲ್ಲಿ ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರೆ ಖಂಡಿತ ನಿಮಗೆ ಬೇಕಾಗಿರುವಂಥ ಬಾಡಿ ಶೇಪ್ ಸರಿಯಾಗ್ತಾ ಹೋಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. So almost ಎಲ್ಲರಿಗೂ, ಈವನ್ ಜೆಂಟ್ಸಲ್ಲೂ ಕೂಡ obesity ಅನ್ನೋದು ತುಂಬ ಕಾಮನ್ ಆಗಿದೆ. ಮಕ್ಕಳಿಂದ ದೊಡ್ಡೋರವರೆಗೂ ಒಬೇಸ್ ಆಗ್ತಾನೆ ಹೋಗ್ತಾರೆ. ಅದರಲ್ಲೂ ಮೆನೋಪಾಸ್ ಆದ ನಂತರ ನಡಿಲಿಕ್ಕೆ ಆಗೋಲ್ಲ. 100 kg, 150 kg, thyroid ಇರುತ್ತೆ, ಬೇರೆ ಬೇರೆ ಇಶ್ಯೂಸ್ ಕೂಡ ಕಾರಣ ಆಗುತ್ತೆ. ಸೊ ನೀವು ಸ್ಟಿರಾಯ್ಡ್ಸ್ ತೊಗೊಳ್ತಿದ್ರೆ ಅಥವಾ ಅಸ್ತಮಕ್ಕೆ ಟ್ರೀಟ್ಮೆಂಟ್ ತೊಗೊಳ್ತಿದ್ರೆ ಅಥವಾ ಇನ್ನು ಕೆಲವೊಂದು ಮೆಡಿಕೇಶನಿಂದ ಕೂಡ ದಪ್ಪ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಬಾಡಿನ ಕ್ಲೆನ್ಸ್ ಮಾಡಬೇಕು. ಎಷ್ಟು ಕೆಮಿಕಲ್ ತೊಗೊಳ್ತಿದ್ದೀರಿ ಅದನ್ನು ರೆಡ್ಯೂಸ್ ಮಾಡಬೇಕು. ಮುದ್ರಾಗಳಲ್ಲಿ ಅಗ್ನಿ ಮುದ್ರನ ಮಾಡಿದ್ರೆ 2ರಿಂದ 3 kg weight ಕೂಡ ಕಡಿಮೆ ಆಗುತ್ತೆ. ದೇಹದಲ್ಲಿ ಉಷ್ಣತೆ ಹೆಚ್ಚೋದ್ರಿಂದ ಕೊಲೆಸ್ಟ್ರಾಲ್ ಆಗಿರ್ಬೋದು, ಕಫ ಆಗಿರ್ಬೋದು, ಇದು ಕೂಡ ಕರಗ್ತಾ ಬರುತ್ತೆ. ಮುದ್ರಾಗಳು ತುಂಬ ವಂಡರ್ಫುಲ್ ಆಗಿ ಕೆಲಸ ಮಾಡುತ್ತೆ. ಅದನ್ನೆಲ್ಲ ಪ್ರಯತ್ನ ಪಡ್ತಾ ಹೋಗಿ, ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಜೊತೆಗೆ ವಿನ್ಯಾಸ ಯೋಗ, ಸೊ ಆಹಾರ ಪದ್ಧತಿ ಮತ್ತು ವಿನ್ಯಾಸ ಯೋಗ ಇದನ್ನು ಅಳವಡಿಸ್ಕೊಂಡ್ರೆ ನೀವು ನಿಮಗೆ ಎಷ್ಟು ಕೆಜಿ ಡೌನ್ ಆಗಿ ಬೇಕಾಗಿರುತ್ತೆ ಅಂದರೆ 15 kg, 20 kg ಅಷ್ಟನ್ನು 2-3 ತಿಂಗಳಲ್ಲಿ ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಖಂಡಿತ ನಿಮಗೆ ಬೇಕಾಗಿರುವಂಥ ಬಾಡಿ ಶೇಪ್ ಸರಿಯಾಗ್ತಾ ಹೋಗುತ್ತೆ. ಸೊ ಯೋಗ ಅನ್ನೋದು ಅಷ್ಟು ಇಂಪಾರ್ಟೆಂಟ್. ಫಿಸಿಕಲ್ ಎಕ್ಸಸೈಸ್ ಅದನ್ನು ಕೂಡ ಮಾಡಬೇಕು. ಹಾಗೆಯೇ ವೈಟಲೈಸಿಂಗ್ ಪ್ರಾಣಾಯಾಮ, ಮುದ್ರಾಗಳ ಕಾಂಬಿನೇಷನ್ನು, ಆಹಾರ ಪದ್ಧತಿ ಇದನ್ನೆಲ್ಲ ಕರೆಕ್ಟಾಗಿ ನೀವು ಮಾಡ್ತಾ ಹೋದರೆ ಯಾವುದೇ ರೀತಿ ತೊಂದರೆ ಖಂಡಿತ ಬರೋದಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.